ಪ್ರೀತು, ಇವತ್ತು ಸ್ಟ್ರೀಮಿಂಗಲ್ಲಿ ನಿನ್ ಜೊತೆ ಗೇಮ್ ಆಡ್ತಿದ್ದ ಮಗು ಯಾರು ಅಂತ ಅವ್ನ್ ಕೇಳ್ದ. ಇವತ್ತು ಲೈವ್ ಸ್ಟ್ರೀಮಿಂಗಲ್ಲಿ ಗೇಮ್ಸ್ ಆಡ್ದವ್ರು ನಾನು ಮತ್ತೆ ನಿನ್ ಮಗಳು ಅಂತ ಕೂಲಾಗಂದ. ನನ್ ಮಗಳ ಅಂತ ಸಿದ್ಧಾರ್ಥ್ ಮತ್ತೆ ಪ್ರೊನೌನ್ಸ್ ಮಾಡ್ದ. ಆ ಪುಟ್ಟ ಹುಡ್ಗಿ ಸ್ವೀಟ್ ಪ್ರಿನ್ಸೆಸ್ ಸಿದ್ಧಾರ್ಥ್ನ ಡ್ಯಾಡ್ ಅಂತ ಕರ್ದಿದ್ದನ್ನ ನೆನ್ಪ್ ಮಾಡ್ಕೊಂಡ. ಈಗ ಅವನು ಆ ಸ್ಟ್ರೀಮರ್ ಸ್ಪಾನ್ಸರ್ ಡ್ಯಾಡ್ ಆಗಿದ್ದ. ಅವಳು 2 hours game ಆಡಿದ್ಲು. ಆ ಗೇಮ್ ಮುಗಿಯೋವರೆಗೂ ಅವನನ್ನ ಮೋರ್ ದ್ಯಾನ್ 10 ಟೈಮ್ಸ್ ಡ್ಯಾಡ್ ಅಂತ ಕರೆದಿದ್ಲು. ಪ್ರೀತಮ್ ಕೂಡ ರೇಗ್ಸೋಕೆ ಹಾಗೆ ಹೇಳ್ತಿದ್ದಾನೆ ಅಂತ ಸಿದ್ಧಾರ್ಥ್ ಅಂದ್ಕೊಂಡ. ಅಂಕಲ್, ಅದ್ಯಾವ್ ಸ್ಟ್ರೀಮಿಂಗ್? ಯಾರ್ ಜೊತೆ ಗೇಮ್ಸ್ ಆಡ್ತಿದ್ರಿ ಅಂತ ಪುಟ್ಟ ರೋಹನ್ ಅವನು ಗಂಭೀರವಾದ ವಾಯ್ಸಲ್ಲಿ ಕೇಳ್ದ. ಪ್ರೀತು ಸ್ಮೈಲ್ ಮಾಡ್ತಾ, ನಾನಿವತ್ತು ನನ್ನ ಟೀಮ್ ಲೀಡರ್ ಜೊತೆ ಸೂಪರ್ ಲೈವ್ ಸ್ಟ್ರೀಮಿಂಗ್ ಮಾಡ್ದೆ. I am very happy today ಅಂತ ಕಣ್ ಹೊಡೆದು ಹೇಳ್ದ. ಸಿದ್ಧಾರ್ಥ್ ಹುಬ್ಬು ಗಂಟಿಕ್ಕಿ, ಪ್ರೀತು, ಕೇವಲ 5 ವರ್ಷದ ಮಗು ನಿನ್ ಟೀಮ್ ಲೀಡರ್, ನಿಂಗೆ ಶೇಮ್ ಅನ್ಸಲ್ವಾ? I think she's only 5. ನಮ್ ರೋಹನ್ ಏಜ್ ಅವಳವಳು. ನನಗಂತೂ ನೀನ್ ಯಾವ ವಿಷಯದಲ್ಲೂ ಪ್ರಾಮಿಸಿಂಗ್ ಅನಿಸ್ತಿಲ್ಲ ಅಂತ ಬೇಸರದಲ್ಲಿ ಹೇಳ್ದ. ಅಂಕಲ್, ನಿಮ್ಗೆ ಯಾರೋ ಮೋಸ ಮಾಡಿದ್ದಾರೆ. 5 ಇಯರ್ ಮಕ್ಳು ಸ್ಟ್ರೀಮಿಂಗ್ ಮಾಡ್ತಾರಾ? ಅದು ನಿಮ್ಮಂಥ ಒಳ್ಳೆ ಗೇಮ್ ಪ್ಲೇಯರ್ ಜೊತೆ ಆಡೋದು ಅಂದ್ರೆ ತುಂಬಾ ಕಷ್ಟ ಅಲ್ವಾ? ನಂಗನ್ಸತ್ತೆ ಅದ್ಯಾವ್ದೋ ವಾಯ್ಸ್ ಚೇಂಜಿಂಗ್ ಆ್ಯಪ್ ಇರ್ಬೇಕು. ಈಗ ವಾಯ್ಸ್ ಚೇಂಜ್ ಮಾಡೋ ಆ್ಯಪ್ ಕೂಡ ಬಂದಿದ್ಯಂತೆ ಅಲ್ವಾ ಅಂಕಲ್? ಅವ್ರು ಯಾರೋ ಮಕ್ಳ ವಾಯ್ಸಲ್ಲಿ ಮಾತಾಡ್ತಿರ್ಬೇಕು, ನೀವ್ ನಿಜ ಅಂತ ನಂಬ್ಕೊಂಡಿದ್ದೀರಾ ಅಂತ ರೋಹನ್ ಸ್ಮೈಲ್ ಮಾಡ್ದ. ಸಿದ್ಧಾರ್ಥ್ ಕೂಲಾಗಿ ಹೇಳ್ದ, ಇಲ್ಲ ರೋಹನ್, ಅವಳು ಅಂತ ಯಾವ್ದೇ ಆ್ಯಪ್ ಯೂಸ್ ಮಾಡಿಲ್ಲ ಅನ್ಸತ್ತೆ. ಅದು ಆ ಹುಡ್ಗಿ ನ್ಯಾಚುರಲ್ ವಾಯ್ಸ್. ಏನವಳ ಹೆಸ್ರು? Sweet princess. Rohan ಮತ್ತೆ ಪ್ರೀತು ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಸಿದ್ಧಾರ್ಥ್ ಆ ವಿಷಯದ ಬಗ್ಗೆ ಅಷ್ಟೇನ್ ತಲೆ ಕೆಡ್ಸ್ಕೊಳ್ದೆ, ಪ್ರೀತು, ನಿನ್ ಲೈಫ್ ಲಾಂಗ್ ಇದೇ ರೀತಿ ಗೇಮ್ಸ್ ಆಡ್ಕೊಂಡ್ ಕಳಿತೀಯಾ? ಮತ್ತೇನು ಗೋಲ್ ಇಲ್ವಾ ನಿನ್ಗೆ? ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋ ಹಾಗೆ ಕಾಣಿಸ್ತಿಲ್ಲ. What is your goal ಅಂತ ಕೇಳ್ದ. ಪ್ರೀತಮ್ ಒಂದ್ ಸೆಕೆಂಡ್ ಥಿಂಕ್ ಮಾಡಿ, ನಿಮಗ್ ಗೊತ್ತಲ್ಲ ಅಣ್ಣ, ನನ್ ಮೈಂಡ್ ಒಂದ್ ಕಡೆ ನಿಲ್ಲಲ್ಲ. ಸ್ಟಡೀಸ್ ಜೊತೆಗೆ ಲೇಟೆಸ್ಟ್ ಆಗಿ ನನಗನ್ಸಿರೋದು ನಾನೊಬ್ಬ ಈ ಸ್ಪೋರ್ಟ್ಸ್ ಪ್ರೊಫೆಷನಲ್ ಪ್ಲೇಯರ್ ಆಗ್ಬೇಕು ಅಂತ. ನಂದೇ ಆದ ಒಂದ್ ಟೀಮ್ ಕಟ್ಬೇಕು, ಬಟ್ ಅದ್ಗೆ ತುಂಬಾ ಹಣ ಬೇಕು. ಸದ್ಯಕ್ಕೆ ಅಷ್ಟೊಂದ್ ಹಣ ಇಲ್ಲ, ಸೊ ನಾನ್ ಸ್ವಲ್ಪ ದಿನ ವೇಟ್ ಮಾಡ್ಬೇಕು ಅಂತಿದ್ದೀನಿ ಅಂತ ಅವನಂದ. ಓ ಅಂತ ಸೂಪ್ ಕುಡಿತಾ ತಣ್ಣಗೆ ಹೇಳ್ದ ಸಿದ್ಧಾರ್ಥ್. ನಾನ್ ನಿನಗೆ 10 lakh ಅಂದ್ರೆ 10 ಲಕ್ಷ ಕೊಡ್ತೀನಿ. Is that enough ಅಂತ ಅವನು ಪ್ರೀತಮ್ ಕಡೆ ನೋಡ್ದ. ತುಂಬಾ ಎಮೋಷ್ನಲ್ ಆದ ಪ್ರೀತಮ್ಗೆ ತಾನೆಲ್ಲಿ ಅತ್ತು ಬಿಡ್ತೀನೋ ಅಂತ ಅನ್ಸಿ ತಲೆ ತಗ್ಸಿ, ಸಾಕೋಣ, ಹೆಚ್ಚೇ ಆಯ್ತು ಅಂತ ಅವನಂದ. ಹಾಗೆ ಹೇಳೋವಾಗ ಗಂಟ್ಲಲ್ಲಿ ಉಸಿರು ಸಿಕ್ಕಾಕೊಂಡಿತ್ತು. ಸರಿ ಸರಿ, ನೀನ್ ತುಂಬಾ ಎಮೋಷ್ನಲ್ ಪರ್ಸನ್ ಅಂತ ನನಗ್ ಗೊತ್ತು. ಇವತ್ ಸ್ಟ್ರೀಮಿಂಗಲ್ಲಿ ಆಡ್ತಿದ್ದಲ್ಲ ಆ ಚಿಕ್ಕ ಹುಡ್ಗಿ, ಅವಳನ್ನು ನಿನ್ ಟೀಮಲ್ಲಿ ಸೇರಿಸ್ಕೊ. ತುಂಬಾ ಬ್ರೈಟ್ ಫ್ಯೂಚರ್ ಇದೆ ಅವಳಿಗೆ. ನಿನ್ ಟೀಮ್ಗೆ ಒಳ್ಳೆ ವ್ಯಾಲ್ಯೂ ಇರುತ್ತೆ ಅಂತ ಸಿದ್ಧಾರ್ಥ್ ಸಜೆಷನ್ ಕೊಟ್ಟ.
You want to see her ಅಂತ ಕೇಳ್ದ. ತನ್ ಸೂಪ್ ಬೌಲ್ ಖಾಲಿ ಆದ್ಮೇಲೆ ಸಿದ್ಧಾರ್ಥ್ ಅವನ್ ಪ್ಲೇಟ್ಗೆ ರೈಸ್ ಜೊತೆ ಘಮಘಮ ಅನ್ನೋ ಸಾಂಬಾರ್ನ ಹಾಕೊಂಡ. ಯಾ, ಬಟ್ ನಂಗ್ ಗೊತ್ತು ಅವಳ ವಾಯ್ಸ್ ಎಷ್ಟು ಚೆನ್ನಾಗಿದೆಯೋ ಅವಳು ಅಷ್ಟೇ ಮುದ್ದಾಗಿರ್ತಾಳೆ ಅಂತ ಅಂತ ಹೇಳ್ತಾ ಒಂದೊಂದೇ ಸ್ಪೂನ್ ರೈಸ್ ಬಾಯಲ್ಲಿಟ್ಕೊಳ್ಳೋಕೆ ಶುರು ಮಾಡ್ದ. ಇತ್ತ ಮಂಗಳೂರಿನ ಶರ್ಮಾ ಬಂಗ್ಲೆಲಿ ಅಖಿಲೇಶ್ ಶರ್ಮಾ ಕೈಯಲ್ಲಿ ಇನ್ನೂ ಮೊಬೈಲ್ ಹಾಗೇ ಇತ್ತು. ಲೈವ್ ಸ್ಟ್ರೀಮಿಂಗ್ ಮುಗ್ದು ತುಂಬಾ ಹೊತ್ತಾಗಿತ್ತು. ಆದ್ರೂ ಅವರು ಮೊಬೈಲ್ ಸ್ಕ್ರೀನನ್ನೇ ನೋಡ್ತಾ ಕೂತಿದ್ರು. ಮಾವ, ಲಂಚ್ ಅವರ್ ಆಯ್ತು, ನಿಮ್ಗೆ ಊಟಕ್ಕೇನಾದ್ರೂ ಮಾಡಿಸ್ಕೊಂಡ್ ಬರ್ಲಾ ಅಥವಾ ನಿಮ್ಗೇನಾದ್ರೂ ತಿನ್ಬೇಕು ಅನಿಸ್ತಿದ್ಯಾ? ಇವತ್ತಿನ ಅಡ್ಗೆ ತುಂಬಾ ಚೆನ್ನಾಗಿರ್ಬೇಕು, ಆಗ್ಲೇ ಘಮಘಮ ಅಂತ ಪರಿಮಳ ಬರ್ತಾ ಇತ್ತು. ಎಲ್ಲಾನೂ ಸ್ವಲ್ಪ ಸ್ವಲ್ಪ ಪ್ಲೇಟಿಗೆ ಹಾಕೊಂಡ್ ಬಾ. ಎಲ್ಲಾ ಡಿಶಸ್ ಟೇಸ್ಟ್ ಮಾಡ್ದೆ ತುಂಬಾ ದಿನಗಳೇ ಆಗೋಯ್ತು. ಉಪ್ಪು ಹುಳಿ ಖಾರ ಚೆನ್ನಾಗಿರೋದ್ನ ಜಾಸ್ತಿ ಹಾಕೊಂಡ್ ಬಾ ಅಂತ ಅವರು ಆರ್ಡರ್ ಮಾಡಿದ್ರು. ಶರಣ್ ಶಾಕ್ ಆದ. ಅವನು ತುಂಬಾ ದಿನದ ಮೇಲೆ ಅವನ್ ಮಾವನ್ ಬಾಯಿಂದ ಊಟದ ವಿಷಯ ಕೇಳಿದ್ದ. ಜೀವನದ ಮೇಲೆ ಅವರಿಗೆ ಜಿಗುಪ್ಸೆ ಬಂದು ಊಟ ನಿದ್ದೆಗಳ ಮೇಲೆ ಇಷ್ಟನೇ ಬಿಟ್ಬಿಟ್ಟಿದ್ರು. ಇವತ್ ಕೂಡ ಅವರು ಬ್ರೇಕ್ಫಾಸ್ಟ್ ಬೇಡ ಅಂತ ಹೇಳಿದ್ರು. ಬಟ್ ಸಡನ್ ಆಗಿ ಇಂಥ ಚೇಂಜಸ್ ಅವನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಏನಾದ್ರೂ ಆಗ್ಲಿ, ಇವ್ರಿಗೆ ಬದುಕ್ಬೇಕು ಅಂತ ಆಸೆ ಹುಟ್ಟಿದ್ರೆ ಸಾಕು. ನಾನ್ ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕು? ಅವ್ರು ಚೆನ್ನಾಗ್ ಊಟ ತಿಂಡಿ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು ಅಂತ ಮನ್ಸಲ್ಲೇ ಅಂದ್ಕೊಂಡ ಶರಣ್. ಮತ್ತೊಂದ್ ಕಡೆ ಮಲ್ಹೋತ್ರ ಫ್ಯಾಮಿಲಿ ಬಂಗ್ಲೆಲಿ Aira ರೂಮಿಂದ ಹೊರಗಡೆ ಬಂದ್ಲು. ಅವಳು ಸಿಂಪಲ್ಲಾಗಿ ರೆಡಿ ಆಗಿದ್ಲು. ಕೈಯಲ್ಲಿ ಸ್ಕೂಲ್ ಬ್ಯಾಗ್ ಹಿಡ್ಕೊಂಡಿದ್ಲು. ಮತ್ತೊಂದ್ ಕೈಲಿ ಪರ್ಸ್ ಮತ್ತೆ ಮೊಬೈಲ್ ಇತ್ತು. ಅರೆ Aira, ಸ್ಕೂಲ್ ಬ್ಯಾಗ್ ಇಟ್ಕೊಂಡಿದ್ಯಾ? ನೀನ್ ಎಲ್ಲಿಗ್ ಹೋಗ್ತಿದೀಯಾ? ಸಿಹಿಗೋಸ್ಕರ ಸ್ಕೂಲ್ ನೋಡಿದ್ಯಾ ಅಂತ ಕೇಳಿದ್ರು ಸುಕನ್ಯಾ. ಆಂಟಿ, ಇಂಟರ್ವ್ಯೂಗ್ ಹೋಗ್ತಾ ಇದ್ದೀನಿ, ಇಂಟರ್ನ್ಯಾಷನಲ್ ಸ್ಕೂಲ್ ಆಫ್ ಸ್ಟಾರ್ಸ್ಗೆ ಅಂತ ಅವಳು ಆರಾಮಾಗಿ ಆನ್ಸರ್ ಮಾಡಿದ್ಲು. ಆದ್ರೆ Aira, ನಮ್ಗೆ ಇಂಟರ್ವ್ಯೂಗೆ ಅಪಾಯಿಂಟ್ಮೆಂಟ್ ಇಲ್ಲ, ನಾವ್ ಹಾಗೆಲ್ಲ ಹೋಗೋಕಾಗಲ್ಲ. ನಾನು ಆಲ್ರೆಡಿ ನಮ್ ಫ್ಯಾಮಿಲಿಗೆ, I mean ನನ್ ತಂದೆ ಕಡೆಯವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಬಟ್ ಯಾರೂ ನಮಗೆ ರೆಸ್ಪಾಂಡ್ ಮಾಡಿಲ್ಲ. ನಾವು ಸ್ವಲ್ಪ ವೇಟ್ ಮಾಡ್ಬೇಕಾಗಬಹುದು Aira ಅಂತ ಬೇಸರದಲ್ಲಿ ಸುಕನ್ಯಾ ಅಂದ್ರು. ಸಡನ್ನಾಗಿ ಅಲ್ಲೇ ಕೂತಿದ್ದ ರಾಮ್ ಚೇರನ್ನ ಫೋರ್ಸ್ಫುಲಿ ತಳ್ದ. ಕರ್ರ್ ಅನ್ನೋ ಸೌಂಡ್ ಕಿವಿಗ್ ಬಿದ್ದಾಗ ಒಂಥರ ಬ್ಯಾಡ್ ಅನಿಸ್ತು. ಅಮ್ಮ, ನೀನ್ ಮತ್ತೆ ಆ ಸ್ಕೂಲ್ಗೆ ಕಾಂಟ್ಯಾಕ್ಟ್ ಮಾಡೋಕ್ ಟ್ರೈ ಮಾಡ್ತಿದ್ಯಾ? It's not good ಅಂತ ಕೋಪದಿಂದ ಹೇಳ್ದ. ಆಯ್ರಾಗೆ ಎಲ್ಲಾ ವಿಷಯ ಗೊತ್ತಾಗತ್ತೆ ಅನ್ನೋ ಭಯದಿಂದ ಸುಕನ್ಯಾ ಅವನ್ ಕಡೆ ನೋಡಿ ರಾಮ್ ಶಟಪ್ ಅಂತ ಅಂದ್ರು. ಏನಮ್ಮ ನನಗೆ ಶಟಪ್ ಅಂತೀಯ? ನನ್ನ ಸಂಪ್ರೀತನ್ನ ಆ ಸ್ಕೂಲವರು ಆಚೆ ಹಾಕಿದ್ರು, ನಂಗಿನ್ನೂ ಚೆನ್ನಾಗ್ ನೆನ್ಪಿದೆ ಅದು. ಅಂಥ ಸ್ಕೂಲ್ಗೆ ಹೋಗೋಕಾಗಿಲ್ಲ ಅಂತ ನಾನೆಷ್ಟು ಬೇಸರ ಮಾಡ್ಕೊಂಡಿದ್ದೆ. ನೀನೇನಂದೆ ಆಗ ನೆನಪಿದ್ಯಾ ಅಮ್ಮ ಅಂತ ಅವನು ಬೇಸರದಿಂದ ಕೇಳ್ದ.
ಆ ಸ್ಕೂಲ್ಗ್ ಹೋಗೋದ್ರಿಂದ ಯಾರೂ ದೊಡ್ಡ ಮನುಷ್ಯರಾಗಲ್ಲ. ನಾವು ಮೊದ್ಲು ಒಳ್ಳೆಯವರಾಗ್ಬೇಕು, ಒಳ್ಳೆ ಗುಣ ಬೆಳೆಸ್ಕೋಬೇಕು. ನಮ್ ಸ್ಟಡೀಸ್ನ ಗಮನ ಕೊಟ್ಟು ಮಾಡ್ಕೊಂಡ್ ಹೋದ್ರೆ ನಾವ್ ಕೂಡ ಅವ್ರಿಗಿಂತ ದೊಡ್ಡ ಮನುಷ್ಯರಾಗ್ತೀವಿ ಅಂತ ಸುಕನ್ಯಾ ಸಮಾಧಾನ ಮಾಡಿದ್ರು. ಆದ್ರೂ ರಾಮ್ಗೆ ಆ ಸ್ಕೂಲ್ಗೆ ಸೇರ್ಕೊಳಕ್ ಆಗ್ಲಿಲ್ಲ ಅನ್ನೋ ನೋವು ಈಗ್ಲೂ ಇತ್ತು. ಸುಕನ್ಯಾ ಕೆಂಪ್ ಕಣ್ಣಿಂದ ರಾಮ್ನ ಗುರಾಯಿಸ್ತಾ, ರಾಮ್, ಆಗ ಸಿಚುವೇಶನ್ ಬೇರೆ ಇತ್ತು, ಈಗ ಬೇರೆ ಇದೆ. aira ಅಮೆರಿಕದಲ್ಲಿದ್ದವಳು. ಸಿಹಿ ಅಮೆರಿಕದಲ್ಲಿ ಒಂದ್ ವರ್ಷ ಸ್ಟಡಿ ಮಾಡಿದ್ದಾಳಲ್ವಾ, ಈಗ ಅವಳಿಗೆ ಅದೇ ರೀತಿ ಎಜುಕೇಶನ್ ಬೇಕು. ಅದು ಅಲ್ದೆ ಆಯ್ರಾಗೆ ನಮ್ ಫ್ಯಾಮಿಲಿಲಿ, ನಮ್ಮೂರಲ್ಲಿ ಒಂದ್ ಸ್ಥಾನ ಬೇಕು. ಅದಕ್ಕೋಸ್ಕರ ನಾವ್ ಆ ಸ್ಕೂಲ್ಗೆ ಸಿಹಿನ ಸೇರ್ಸ್ಬೇಕು ಅಂತ ಅಂದ್ಕೊಂಡಿದೀವಿ. ತಾಯಿ ಹೇಳೋದು ಅವನಿಗೆ ಅರ್ಥ ಆಯ್ತು. ಆದ್ರೆ ಆ ಸ್ಕೂಲಲ್ಲಿ ತುಂಬಾ ರಿಸ್ಟ್ರಿಕ್ಷನ್ಸ್ ಮತ್ತೆ ತನ್ ತಾಯಿ ಅಲ್ಲಿ ಹೋಗಿ ಅವಮಾನ ಮಾಡಿಸ್ಕೊಳ್ಳೋದು ಅವನಿಗಿಷ್ಟ ಇರ್ಲಿಲ್ಲ. ಇರ್ಬಹುದು ಅಮ್ಮ, ನೀನ್ ಹೇಳಿದ್ ನಿಜ. ಆದ್ರೆ ಇಂಟರ್ವ್ಯೂಗೆ ಅಪಾಯಿಂಟ್ಮೆಂಟ್ ಸಿಕ್ಬಿಟ್ರೆ ಸಿಹಿನ ಅಲ್ಲಿ ಸೇರ್ಸೋಕಾಗತ್ತೆ ಅಂತ ಅಂದ್ಕೊಂಡಿದೀರಾ? ಈ aira ಅಲ್ಲಿ ಪಾಸ್ ಆಗ್ತಾರೆ ಅಂತ ನಿನ್ಗನ್ಸುತ್ತಾ ಅಮ್ಮ? ಇವ್ರು ಖಂಡಿತ ಪಾಸ್ ಆಗಲ್ಲ ಅಂತ ನಾನ್ ಗೆಸ್ ಮಾಡ್ತೀನಿ ಅಂತ ಅವನ್ ಹೇಳ್ದ. ಸುಕನ್ಯಾ ಅವನ್ ಭುಜದ ಮೇಲೆ ಕೈ ಇಟ್ಟು, ರಾಮ್, ನನ್ ಯಾಕ್ ನಿನಗಿವತ್ತು ಲಂಚಿಗ್ ಬಾ ಅಂತ ಕರ್ದೆ ಗೊತ್ತಾ? aira ಪಾಸ್ ಆಗೋಕೆ ನಿನ್ ಸಹಾಯ ಮಾಡ್ಲಿ ಅಂತ. You should go with her. ನೀನೇ ಅವಳನ್ನ ಸ್ಕೂಲಿಗೆ ಕರ್ಕೊಂಡ್ ಹೋಗು ಅಂತ ಅಂದ್ರು. ಅವನು ಸ್ಟನ್ನಾದ. ಹಲ್ಲನ್ನ ಗಟ್ಟಿಯಾಗಿ ಕಚ್ಕೊಂಡು ಇಂಡಿಸಿಪ್ಲಿನಿಂದ ಆಯ್ರಾನ ನೋಡ್ದ. ನೋಡೋಕೆ ಅವನು ಆಯ್ರಾನೇ ಹೋಲ್ತಿದ್ದ. ಬಟ್ ಅವ್ರಿನ್ನೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ವಲ್ಲ, ಇಂಟರ್ವ್ಯೂಗ್ ಹೋಗಿ ಏನ್ ಮಾಡೋದು ಅಂತ ರೂಡಾಗ್ ಕೇಳ್ದ. ಇರು, ನಾನ್ ಮತ್ತೆ ಯಾರನ್ನಾದ್ರೂ ಕೇಳ್ತೀನಿ. ಇವತ್ತೇ ಇಂಟರ್ವ್ಯೂಗೆ ಹೋಗೋದು ಒಳ್ಳೇದಿತ್ತು, ಯಾಕಂದ್ರೆ ಡಿಲೇ ಆದಷ್ಟು ತೊಂದ್ರೆಗಳ್ ಜಾಸ್ತಿ ಅಂತ ಸುಕನ್ಯಾ ಅಂದ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.